Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನೇನು ಹಬ್ಬಗಳೆಲ್ಲ ಸ್ಟಾರ್ಟ್ ಆಗ್ತಾ ಬಂತು. ಸೊ ಹೆಂಗಸರಿಗಂತೂ ಮನೇಲಿ ತುಂಬಾನೇ ಕೆಲಸ ಇರುತ್ತೆ ಅಲ್ವಾ? ಇನ್ನು ನಮ್ಮೂರಲ್ಲಂತೂ ತುಂಬಾ ಅಂದ್ರೆ ತುಂಬಾನೇ ಮಳೆ ಬರ್ತಿದೆ. ಬರೀ ಮಳೆ ಅಲ್ಲ, ಗಾಳಿ ಸಹಿತ ಮಳೆ ಆಯ್ತಾ. ಗಾಳಿ ಅಂದ್ರೆ ಅಂತೂ ಹೇಳಂಗಿಲ್ಲ, ಅಷ್ಟು ಗಾಳಿ ಬರ್ತಿದೆ. ನೀವೇ ನೋಡಿ. ನಮ್ಮ ಮನೆ ಪಕ್ಕದಲ್ಲೆಲ್ಲ ದೊಡ್ಡ ದೊಡ್ಡ ಮರಗಳು ಅದೆಲ್ಲ ಇಲ್ಲದೆ ಇರೋ ಕಾರಣಕ್ಕೆ ನಾವು ಸ್ವಲ್ಪ ಬಚಾವ್ ಅಷ್ಟೇ. ಈ ವರ್ಷನೇ ಒಂದೆರಡು ತಿಂಗಳು ಮೊದಲು ಸ್ಟಾರ್ಟಿಂಗ್ ಮಳೆ ಬಂತಲ್ಲ, ಆ ಟೈಮಲ್ಲಿ ತುಂಬ ಅಂದರೆ ತುಂಬ ಗಾಳಿ ಬಂದಿತ್ತು. ಒಂದಿನ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ, ಮಧ್ಯಾಹ್ನ ಮೇಲೆ ಒಂದು ಇಲ್ಲಾಂದ್ರೆ ಎರಡು ಮೂರು ಗಂಟೆ ತುಂಬ ಅಂದರೆ ತುಂಬ ಗಾಳಿ ಬಂದಿತ್ತು ಆಯಿತಾ. ಆ ಟೈಮಲ್ಲಿ ನಮ್ಮ ಏರಿಯಾದಲ್ಲಿ ಏಳರಿಂದ ಎಂಟು ಮನೆಗಳು ಸಂಪೂರ್ಣವಾಗಿ ಬಿದ್ದೋಗಿತ್ತು. ಅಷ್ಟು ಜೋರು ಗಾಳಿ ಬರುತ್ತೆ ಬಂದರೆ ಇಲ್ಲಿ. ಇಲ್ಲಿನ ಗಾಳಿ ಮಳೆ ಅಂತ ಅಂದರೆ ಅಪ್ಪ ಎಷ್ಟೋ ಸಲ ಭಯ ಆಗುತ್ತೆ. ನಮ್ಗೆ ಆಮೇಲೆ ಗೊತ್ತಾಯಿತು ಅಷ್ಟೆಲ್ಲ ಮನೆಗಳೆಲ್ಲ ಬಿದ್ದೋಗಿದೆ ಅಂತ ಹೇಳಿ. ನಿಜಕ್ಕೂ ಒಂಥರ ಬೇಜಾರು ಅನಿಸುತ್ತೆ. ನನ್ನ ಇವತ್ತಿನ ದಿನ ಹೇಗೆ ಶುರುವಾಯಿತು ಅಂತ ಹೇಳ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಒಂದು ಲೋಟ ಬಿಸಿ ಬಿಸಿ ನೀರು ಕುಡ್ದೆ ಆಯ್ತಾ. ನಾನು ನೀರು ಕುಡ್ಕೊಂಡು ಒಂದ್ಸಲ ಎಲ್ಲ ಒಂದು ರೌಂಡ್ ಓಡಾಡ್ಕೊಂಡು ಬಂದ್ಬಿಡ್ತೀನಿ. ಎಷ್ಟಾದರೂ ಗಾಳಿ ಇರಲಿ ಮಳೆ ಇರಲಿ, ನನಗದೊಂದು ಅಭ್ಯಾಸ ಆಗಿಬಿಟ್ಟಿದೆ. ಹೂವಿನ ಗಿಡನಾದರೂ ಅಟ್ಲೀಸ್ಟ್ ನಾನು ನೋಡ್ಕೊಂಬರ್ಬೇಕು. ಅದಾಗಿ ಒಂದು ಸ್ವಲ್ಪ ಹೊತ್ತಿಗೆ ನಾನು ಸಬ್ಜಾ ಸೀಡ್ಸ್ನೆಲ್ಲ ನೆನೆಸಿಟ್ಟಿದ್ದೆ. ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ಬಿಟ್ಟು ಬಿಸಿ ಬಿಸಿ ನೀರು ಹಾಕ್ಕೊಂಡು ಒಂದು ಲೋಟದಷ್ಟು ಕುಡಿದೆ. ಸೊ ಕೆಲಸ ಎಲ್ಲ ಮಾಡಿ ತಿಂಡಿ ಎಲ್ಲ ಮಾಡಿ ನನ್ನ ಮಗನ ಕಳಿಸೋ ತನಕ ನನಗೆ ಎನರ್ಜಿ ಬೇಕಲ್ವಾ, ಅದಕ್ಕೆ. ಅದಾದಮೇಲೆ ನಾನು ಇವತ್ತು ತಿಂಡಿಗೆ ಅಂತ ಪಲಾವ್ ಮಾಡ್ಕೊಂಡಿದ್ದೆ. ಪಲಾವ್ ಮಾಡಿ ತುಂಬ ದಿನ ಆಗಿತ್ತು. ಆ ಈ ಬಟಾಣಿ ಕಾಳನ್ನೆಲ್ಲ ಹಾಕಿದ್ರೆ ನನ್ನ ಮಗನಿಗೆ ಇಷ್ಟನೇ ಆಗಲ್ಲ. ಅದನ್ನು ಪಲಾವ್ ಮಾಡಿದಾಗ ಅವನನ್ನು ಕೂರಿಸ್ಕೊಂಡು ನಾನೇ ತಿನ್ನಿಸ್ಬೇಕು, ಇಲ್ಲಾಂದರೆ ಕಾಳುಗಳನ್ನೆಲ್ಲ ಎತ್ತಿ ಸೈಡಿಗೆ ಇಟ್ಬಿಡ್ತಾನೆ. ಆ ಥರ ಮಕ್ಕಳಂತೂ ತರಕಾರಿನೇ ತಿನ್ನಲ್ಲ. ಬಟ್ ಅವನಿಗೆ ಹೇಳ್ತೀವಿ. ಅವನ ವಯಸ್ಸಲ್ಲಿದ್ದಾಗ ನಾನು ಕೂಡ ತಿಂತಿರ್ಲಿಲ್ಲ. ನಾನು ಇತ್ತೀಚೆಗೆ ತರಕಾರಿ ತಿನ್ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದು ಹೆಲ್ತ್ ಪರ್ಪಸ್ಸಿಂದ. ನಿಜ ಹೇಳಬೇಕಂದ್ರೆ ನಾನು ಚಿಕ್ಕ ವಯಸ್ಸಲ್ಲೆಲ್ಲ ಎಷ್ಟು ತರಕಾರಿಗಳ ಹೆಸರೇ ಗೊತ್ತಿಲ್ಲ. ನಾನು ಆಫ್ಟರ್ ಮ್ಯಾರೇಜ್ ಇಲ್ಲಿಗೆ ಬಂದಮೇಲೆ ಎಷ್ಟು ತರಕಾರಿಗಳನ್ನ ನೋಡಿದ್ದು, ಅದ್ರ ಹೆಸರು ಕೇಳಿದ್ದು. ನಾವು ಚಿಕ್ಕ ವಯಸ್ಸಿಂದ ತಿಂದಿದ್ದೆಲ್ಲ ಬರೀ ಮೀನು ಆಯ್ತಾ. ಎಷ್ಟು ಮೀನು ತಿಂದಿದ್ದೀವಿ ಅಂತ ಅಂದರೆ ಅಪ್ಪ ಲೆಕ್ಕ ಮಾಡೋಕ್ಕಾಗಲ್ಲ ಇವಾಗ. ಅಷ್ಟು ಮೀನು ತಿನ್ಕೊಂಡು ಬೆಳೆದಿರೋದು. ಎಷ್ಟು ಜನ ಹೇಳ್ತಿರ್ತಾರೆ ಮೋಸ್ಟ್ಲಿ ನಿಮ್ಮ ಹೇರು ಅದೆಲ್ಲ ಚೆನ್ನಾಗಿದೆ ಅಂತಂದ್ರೆ ನೀವು ಮೀನು ತಿಂದು ತಿಂದೇ ಇರ್ಬೋದು ಅಂತ. ಮೇ ಬಿ ಇದ್ರೂ ಇರ್ಬೋದೇನೋ ಗೊತ್ತಿಲ್ಲ. ಬಟ್ ಮೀನು ತಿಂದಿದ್ದೀವಿ ಅಂದರೆ ಹೆವಿ. ತರಕಾರಿಗಳನ್ನೆಲ್ಲ ಇತ್ತೀಚೆಗೆ ಹೆಲ್ತ್ ಪರ್ಪಸ್ಸಿಂದ ತರಕಾರಿ ತಿನ್ನಬೇಕು ಒಳ್ಳೇದು ಅಂತ ಹೇಳ್ತಾರಲ್ಲ. ಸೊ ವೆಯ್ಟ್ ಲಾಸ್ಗೆ ಅದಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನಂತೂ ತರಕಾರಿ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೀನಿ ನಿಜ ಹೇಳಬೇಕಂದ್ರೆ.
ತಿಂಡಿ ಪಲಾವ್ ಮಾಡ್ಕೊಂಡಿದ್ದಾಯ್ತು. ನಾನು ರಾತ್ರಿ ಸ್ವಲ್ಪ ಬಾದಾಮಿನ ನೆನೆಸಿಟ್ಕೊಂಡಿದ್ದೆ, ಹಾಗೆ ಕಷಾಯ ಮಾಡ್ಕೋತಾ ಇದ್ದೀನಿ. ಬಾದಾಮಿನೆಲ್ಲ ಬಿಡಿಸಿಟ್ಕೊಂಡೆ, ಯಾಕಂದ್ರೆ ನಾನು ಬಾದಾಮಿ ಅಷ್ಟು ಒಟ್ಟಿಗೆ ತಿನ್ನೋದಿಲ್ಲ. ಅವಾಗವಾಗ ಇಲ್ಲದ ಕ್ರೇವಿಂಗ್ಸ್ ಆದಾಗೆಲ್ಲ ಒಂದೊಂದೇ ಬಾಯಿ ಹಾಕೋತಾ ಇರ್ತೀನಿ, ಒಂದು ಸ್ವಲ್ಪ ಮಾತ್ರ ತಿಂದ್ಬಿಟ್ಟು ಆಯ್ತಾ. ಇನ್ನು ಕಷಾಯ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಅದು ತಣ್ಣಗಾಗ್ಬೇಕಲ್ವಾ, ಸ್ವಲ್ಪ ಬಿಸಿ ಆಗ್ತಾ ಇತ್ತು. ಅಷ್ಟೊತ್ತಿಗೆ ತಿಂಡಿನೆಲ್ಲ ಬಡಿಸಿ ಅವನಿಗೆಲ್ಲ ಕೊಟ್ಟು ಸ್ವಲ್ಪ ತಣ್ಣಗೆ ಮಾಡಿ ಬಾಕ್ಸಿಗೆಲ್ಲ ಹಾಕಿ, ಬೆಳಿಗ್ಗೆ ಅಂದ ತಕ್ಷಣ ಎಷ್ಟು ಕೆಲಸ ಇರುತ್ತೆ ಅಲ್ವಾ. ಅಷ್ಟು ಕೆಲಸದ ಮಧ್ಯೆ ನಮಗೆ ನಾವು ಟೈಮ್ ಕೊಟ್ಕೊಳ್ಳೋದೇ ಒಂದು ದೊಡ್ಡ ಸಾಹಸ ಮಾತ್ರ ನಿಜ ಹೇಳ್ಬೇಕಂತಂದ್ರೆ. ಇನ್ನು ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಳಬೇಕು ಅಂತ ಅನ್ಕೊಂಡಿರೋ ವಿಷಯ ಅಂದರೆ, ನಾವು ಈಗ ಡಯಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತೀವಿ. ಸೊ ಆ ಟೈಮಲ್ಲಿ ಚೀಟ್ ಮೀಲ್ ಆಗುತ್ತೆ. ಅಂದರೆ ನಾವು ಕೆಲವೊಂದ್ಸಲ ಡಯಟ್ ಮಾಡಬೇಕಾದ್ರೆ ನಾವು ರೈಸ್ ಎಲ್ಲ ತಿನ್ನಬೇಕಾಗತ್ತೆ, ಕೆಲವೊಂದ್ಸಲ ಹೊಟ್ಟೆ ತುಂಬ ಊಟ ಮಾಡಬೇಕಾಗತ್ತೆ, ಜಾಸ್ತಿ ನಾವು ತಿನ್ನಬೇಕಾಗತ್ತೆ. ಸೊ ನಾವು ಡಯಟ್ ಫುಡ್ ಅಲ್ದಲ್ಲೇ ಇರುವಂತಹ ಕೆಲವು ಫುಡ್ಗಳನ್ನು ಕೂಡ ನಾವು ತಿನ್ನಬೇಕಾಗುತ್ತೆ. ಸೊ ಆ ಥರ ತಿಂದಾಗ ನಾವು ಯಾವ ಥರ ಅದನ್ನು ಮ್ಯಾನೇಜ್ ಮಾಡ್ಕೊಬೇಕು ಅಂತ ಹೇಳ್ತೀನಿ. ಬಟ್ ನನಗಂತೂ ಎಷ್ಟೋ ಸಲ ಆಗ್ತಾನೆ ಇರುತ್ತೆ ಚೀಟ್ ಮೀಲ್, ಇವತ್ತು ಆಗಿದೆ ನನಗೆ. ಬಟ್ ನಾನು ಅಂದರೆ ಈಗ ಪಲಾವ್ ಮಾಡಿರ್ತೀನಿ, ಸೊ ಏನು ಮಕ್ಳು ತಿಂದಿರೋದಿಲ್ಲ, ಬಿಸಾಕ್ಬೇಕಲ್ಲ, ಎಷ್ಟೋ ಸಲ ಬಿಸಾಕ್ಬೇಕಲ್ಲ ಅಂತ ತಿಂದು ತಿಂದು ತಿಂದೆ ನಾವು ಇಷ್ಟು ದಪ್ಪ ಆಗೋದಕ್ಕೆ ಅದು ಕೂಡ ತುಂಬ ದೊಡ್ಡ ರೀಸನ್ ನಿಜ ಹೇಳ್ಬೇಕಂದ್ರೆ. ಆ ಥರ ಎಲ್ಲ ಆದಾಗ ನಾನು ಸ್ವಲ್ಪ ತಿಂದಿದ್ದು ಉಂಟು. ಅದ್ರಲ್ಲಿ ನಾನು ಜಾಸ್ತಿ ಏನು ಮಾಡ್ತೀನಿ, ತರಕಾರಿನ ಮಾತ್ರ ಜಾಸ್ತಿ ಆರಿಸ್ಕೊಂಡು ತಿನ್ನೋದು, ಆ ಥರನೂ ಮಾಡ್ಕೊಂಡಿದ್ದಿದೆ ಎಷ್ಟೋ ಸಲ. ಬಟ್ ಏನಂದರೆ ಆದಷ್ಟು ನಾವು ಆ ಥರ ಎಲ್ಲ ತಿಂದ್ಬಿಡ್ತೀವಿ ಬೈ ಮಿಸ್ಟೇಕ್. ಅವಾಗ ನೆಕ್ಸ್ಟ್ ಇನ್ನೊಂದು ಹೊತ್ತು ತಿನ್ಬೇಕಾದ್ರೆ ಕಡಿಮೆ ತಿನ್ನುವಂಥದ್ದು, ಅಥವಾ ಬಿಸಿ ಬಿಸಿ ನೀರು ಕುಡಿಯುವಂಥದ್ದು, ಇಲ್ಲ ಕಷಾಯ ಕುಡಿಯುವಂಥದ್ದು, ಲಿಕ್ವಿಡ್ ಫಾರ್ಮಲ್ಲಿ ನೀರನ್ನ ಜಾಸ್ತಿ ಕುಡಿದು ಹೊಟ್ಟೆ ತುಂಬಿಸ್ಕೊಳ್ಳುವಂಥದ್ದು, ಆ ಥರದ್ದನ್ನ ಮಾಡಿದ್ರೆ ಒಳ್ಳೇದು ಅಷ್ಟೇ. ಇನ್ನು ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ಹಸ್ಬೆಂಡ್ ಎಲ್ಲ ಇದ್ರಲ್ಲ, ಪೇಟೆಗೆ ಬಂದಿದ್ವಿ. ಸ್ವಲ್ಪ ನಮ್ಮ ನೋಡಿ ಶೃಂಗೇರಿ ಅವಸ್ಥೆ ಹೆಂಗಾಗಿದೆ ಅಂತ, ಫುಲ್ಲು ನೀರಾಯ್ತಾ, ಮಳೆ ಅಂದರೆ ಮಳೆ ಪ್ಲಸ್ ಗಾಳಿ ಕೂಡ. ಹಾಗೆ ಹೋಟೆಲ್ಗೆ ಬಂದ್ವಿ. ಇವತ್ತು ನಾನು ಬೆಳಗ್ಗೆ ತಿಂಡಿ ತಿಂದಿರ್ಲಿಲ್ಲ ಮನೇಲಿ, ಹೋಟೆಲಲ್ಲಿ ಇವತ್ತು ಇಡ್ಲಿ ವಡ ತಿಂದೆ ಆಯ್ತಾ. ಅದೇ ಹೇಳದ್ನಲ್ಲ ಚೀಟ್ ಮೀಲ್ ಅಂತ ಹೇಳಿ, ಈ ಥರದ್ದೆಲ್ಲ ಸಮ್ಟೈಮ್ಸ್ ಆಗ್ತಿರುತ್ತೆ. ಬಟ್ ನೆಕ್ಸ್ಟ್ ಟೈಮ್ಗೆ ನಾವು ಅದನ್ನ ಬ್ಯಾಲೆನ್ಸ್ ಮಾಡ್ಕೊಬೇಕಾಗುತ್ತೆ. ಬಟ್ ಹೇಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು, ಬೆಳಗ್ಗೆ ನಾನು ತಿಂಡಿ ಇಡ್ಲಿ ವಡ ತಿಂದೆ ಆಯ್ತಾ. ಸೊ ವಡ ಏನಾಗುತ್ತೆ, ಎಣ್ಣೆಲಿ ಕರ್ದಿರ್ತಾರೆ. ಸೊ ನಾವು ಆ ಟೈಮಲ್ಲಿ ನೀರನ್ನ ಜಾಸ್ತಿ ಕುಡಿಬೇಕು. ನೆಕ್ಸ್ಟ್ ಮಧ್ಯಾಹ್ನದ ಊಟ ಮಾಡಬೇಕಾದ್ರೆ ಊಟ ಕಡಿಮೆ ತಿನ್ನೋದು, ನೀರು ಜಾಸ್ತಿ ಕುಡಿಯೋದು, ಇಲ್ಲ ಕಷಾಯ ಕುಡಿಯೋದು, ಈ ಥರ ಲಿಕ್ವಿಡ್ ಫಾರ್ಮ್ನ ಜಾಸ್ತಿ ನಾವು ಅದನ್ನು ಕುಡಿಯುವಂಥದ್ದು, ಈ ಥರದ್ದು ಮಾಡಿಕೊಂಡು ನಾನಂತೂ ಮ್ಯಾನೇಜ್ ಮಾಡ್ಕೊಳ್ಳೋದು. ಎಷ್ಟು ಸರಿ ತಪ್ಪು ನನಗೆ ಗೊತ್ತಿಲ್ಲ, ಬಟ್ ನನಗಂತೂ ಇದರಿಂದ ಯಾವುದೇ ತೊಂದರೆ ಆಗಿಲ್ಲ, ಬಟ್ ಮ್ಯಾನೇಜ್ ಅಂತೂ ಆಗುತ್ತೆ. ಬಟ್ ನೀವು ನನ್ನನ್ನು ಲಾಸ್ಟ್ ವಿಡಿಯೋಕ್ಕೂ ಈ ವಿಡಿಯೋದಲ್ಲೂ ನೋಡಿ ಕೂಡ ಐಡೆಂಟಿಫೈ ಮಾಡ್ಬೋದು ನನ್ನ ಪರ್ಸ್ನಾಲಿಟಿ ಯಾವ ರೀತಿ ಆಗಿದೆ ಅಂತ ಹೇಳಿ. ಮತ್ತು ತುಂಬ ಜನ ಏನು ಅನ್ಕೊಂತೀವಿ ಅಂತಂದರೆ, ನಾವು ನನ್ನ ವೆಯ್ಟ್ ಕಡಿಮೆನೇ ಆಗ್ತಾ ಇಲ್ಲ, ವೆಯ್ಟ್ ಕಡಿಮೆನೇ ಆಗ್ತಾ ಇಲ್ಲ ಅಂತ ಅನ್ಕೋತೀವಿ. ಬಟ್ ವೆಯ್ಟ್ ಕಡಿಮೆ ಆಗದಿದ್ರು ಇಂಚ್ ಲಾಸ್ ಆಗ್ತಾ ಇರುತ್ತೆ, ನಾವು ಅದನ್ನು ಅಬ್ಸರ್ವೇ ಮಾಡೋದಿಲ್ಲ. ಫಿಶ್ ಫ್ರೈ ಕೂಡ ಮಾಡ್ಕೊಂಡೆ ಆಯಿತಾ, ಬಟ್ ಏನು ಮಾಡೋದು, ತಿನ್ನಬೇಕು ಅಂತ ಅನಿಸುತ್ತೆ. ಬಟ್ ನಾನು ತವಾ ಫ್ರೈ ಮಾಡ್ಕೋತೀನಿ ಆದಷ್ಟು. ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ಗ್ರಾಸರೀಸು ಆಮೇಲೆ ಮಾರ್ಕೆಟಲ್ಲಿ ತರಕಾರಿ ಎಲ್ಲ ತೊಗೊಂಡು ಬರೋದಿತ್ತು ಮನೆಗೆ. ಎಲ್ಲ ತೊಗೊಂಡು ಬಂದು ಮನೇಲಿ ಇಟ್ಬಿಟ್ಟು ನಮ್ಮದು ಡ್ರಾಮಾ ಪ್ರಾಕ್ಟೀಸ್ ಇತ್ತು. ಸೊ ಆ ಪ್ರಾಕ್ಟೀಸಿಗೆ ಬಂದಿದ್ವಿ. ಸೊ ಇವರೆಲ್ಲ ನಮ್ಮ ಕೋ ಆರ್ಟಿಸ್ಟ್ಗಳು. ಸೊ ಎಲ್ಲರೂ ಸೇರಿ ಒಂದು ಒಳ್ಳೆಯ ನಾಟಕವನ್ನು ಮಾಡಬೇಕು ಅಂತ ಹೇಳಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಯಾವ್ದು ಯಾವಾಗ ಎಲ್ಲಿ ನಡೆಯುತ್ತೆ ಅಂತ ಹೇಳಿ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಇದು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಸೊ ಸ್ವಲ್ಪ ಡೈಲಾಗ್ಸ್ ಎಲ್ಲ ಮರ್ತೋಗ್ತಿತ್ತು, ಅದ್ರ ಜೊತೆಗೆಲ್ಲ ಪ್ರಾಕ್ಟೀಸ್ ಕಲಿಬೇಕಲ್ವಾ. ಸೊ ಸ್ವಲ್ಪ ಟೈಮ್ ಅಷ್ಟೇ ಇರೋದು, ಕಲಿತಾ ಇದ್ವಿ. ಅದನ್ನ ಮುಗಿಸ್ಕೊಂಡು ಮನೆಗೆ ಬಂದು ನನ್ನ ತರಕಾರಿನೆಲ್ಲ ತಗೊಂಡು ಬಂದು ಗ್ರಾಸರೀಸ್ ಎಲ್ಲ ಹಾಗೆ ಇಟ್ಬಿಟ್ಟು ಹೋಗಿದ್ದೆ. ಅದನ್ನೆಲ್ಲ ತಂದು ಜೋಡಿಸ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ತರಕಾರಿಗಳು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಾವು ಡಯಟ್ ಮಾಡಬೇಕು ಅಂತ ಅಂದ್ರೆ. ತರಕಾರಿಗಳನ್ನ ನಾವು ಯಾವ ರೀತಿ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು, ಸೂಪ್ ಮಾಡ್ಬೋದು, ಹಸಿಯಾಗಿ ತಿನ್ಬೋದು, ಇಲ್ಲ ಪಲ್ಯ ಮಾಡ್ಕೊಂಡು ತಿನ್ಬೋದು. ಪ್ರತಿಯೊಂದಕ್ಕೂ ನಮಗೆ ಅದು ತುಂಬಾ ಇಂಪಾರ್ಟೆಂಟು. ಮನೇಲಿ ಯಾವ ತರಕಾರಿನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು ಅಂತ ನಾನು ಈ ತರಕಾರಿಗಳನ್ನೆಲ್ಲ ಇವತ್ತಂದು ಜೋಡಿಸ್ಕೋತಾ ಇದ್ದೀನಿ. ಸೊ ನಾನು ಇದೇ ರೀತಿ ಸಪ್ರೇಟ್ ಸಪ್ರೇಟ್ ಆಗಿ ಜೋಡಿಸಿಟ್ಕೊಳ್ಳೋದು. ಅದನ್ನ ಜೋಡಿಸೋದ್ರಲ್ಲೂ ಒಂಥರ ಬ್ಯೂಟಿ ಕಣ್ರಿ, ನನ್ಗೇನೋ ಒಂಥರ ಖುಷಿ ಅದನ್ನ ಆ ಥರ ಎಲ್ಲ ಜೋಡಿಸಿಟ್ರೆ. ನಮ್ಮ ಮನೆಯವ್ರು ಇದ್ಬಿಟ್ರಂತೂ ಅದನ್ನ ಈ ರೀತಿ ನೀಟಾಗಿ ಇನ್ನೂ ಚೆನ್ನಾಗಿ ಜೋಡಿಸ್ಕೊಡ್ತಾರೆ. ಸೊ ಅದನ್ನೆಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡೆ. ಈಗ ಮಳೆಗಾಲ ಆಗಿರೋದ್ರಿಂದ ಕರೆಂಟ್ ಇರೋದಿಲ್ಲ ನಮ್ಮೂರಲ್ಲಿ, ತುಂಬ ಕಡಿಮೆ ಟೈಮ್ ಕರೆಂಟ್ ಇರೋದು. ಬಟ್ ಅದರಲ್ಲೇ ನಾನು ಹೇಗೋ ಮ್ಯಾನೇಜ್ ಮಾಡಿಕೊಂಡು ಇಟ್ಕೋತೀವಿ. ಬಟ್ ತುಂಬ ಹಾಳಾಗತ್ತೆ ಅನ್ನೋ ತರಕಾರಿಗಳನ್ನೆಲ್ಲ ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಲ್ಲ, ಹೊರಗಡೆನೇ ಇಟ್ಕೊಳ್ಳೋದು. ನಾನು ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಶುಂಠಿ ಮತ್ತು ಆಲೂಗಡ್ಡೆ ಇದನ್ನೆಲ್ಲ ನಾನು ಫ್ರಿಜ್ ಒಳಗಡೆ ಇಡೋಕ್ಕೆ ಹೋಗಲ್ಲ, ಹೊರಗಡೆನೇ ಇಟ್ಕೋತೀನಿ. ಮತ್ತು ಮೇಯ್ನ್ ಅಂತಂದರೆ ನಾನು ಒಂದು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಈ ಥರ ಟ್ವಿಸ್ಟರ್ ಏನಿದೆಯಲ್ಲ ನಂದ್ರಲ್ಲಿ ಎಕ್ಸಸೈಸ್ ಮಾಡುವಂಥದ್ದು, ಇದ್ರದ್ದು ಲಿಂಕ್ ಬೇಕು ಅಂತ ಒಬ್ಬರೇನೋ ಒಬ್ಬರೋ ಇಬ್ಬರೋ ನನ್ನ ಕಮೆಂಟ್ ಮಾಡಿದರು. ಸೊ ನನಗೆ ನೀವು ಹೆಚ್ಚಿಗೆ ಜನ ಕಮೆಂಟ್ ಮಾಡಿದ್ರೆ ಲಿಂಕ್ ಬೇಕು ಅಂತ ನಾನು ಅದನ್ನು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಇವತ್ತಿನ ದಿನ ನಾನು ಈ ಥರ ಮುಗಿಸ್ಕೊಂಡೆ. ಮಧ್ಯಾಹ್ನದ ಊಟಕ್ಕೆ ನಾನು ಮುದ್ದೆ ತಿಂದೆ ಆಯಿತಾ, ರಾಗಿ ಮುದ್ದೆ ಮತ್ತು ಮೀನು ಸಾರು, ಮೀನು ಫ್ರೈ. ಸೊ ಇದನ್ನು ನಾವು ಊಟ ಮಾಡಬೇಕಾದ್ರೆ ಮೂರು ಗಂಟೆ ಆಗಿತ್ತು. ಅದಾದ ನಂತರ ನಾನು ರಾತ್ರಿ ಊಟ ಮಾಡೋಕ್ಕೆ ಹೋಗಿಲ್ಲ. ಸೊ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮಲ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ತುಂಬ ಚಳಿ ಮತ್ತು ಗಾಳಿ ಮಳೆ ಆಗಿರೋದ್ರಿಂದ ನಮ್ಮ ಡ್ರೆಸ್ಸು ಈ ರೀತಿ ಆಗಿದೆ. ಸೊ ನೋಡ್ತಾ ಇರ್ಬೋದು ನೀವು. ಇನ್ನು ವೆಯ್ಟ್ ಲಾಸಲ್ಲಿ ನಾವು ಮಾಡಲೇಬೇಕಾಗಿರುವಂಥ ಕೆಲಸ ಏನು ಅಂತ ಅಂದರೆ, ಸೊ ನಾವು ವೆಜಿಟೇಬಲ್ಸ್ನ ಜಾಸ್ತಿ ತಿನ್ನೋದು, ಲಿಕ್ವಿಡ್ ಫಾರ್ಮ್ನ ಜಾಸ್ತಿ ಯೂಸ್ ಮಾಡುವಂಥದ್ದು, ಊಟಕ್ಕಿಂತ ಜಾಸ್ತಿ ನಾವು ಕುಡಿಯೋದು ಅಂದರೆ ನೀರು, ಕಷಾಯ ಆಗಿರ್ಬೋದು, ಆಮೇಲೆ ಲೆಮನ್ ವಾಟರ್ ಆಗಿರ್ಬೋದು, ಜ್ಯೂಸ್ಗಳಾಗಿರ್ಬೋದು. ಸೊ ಆದಷ್ಟು ಹೋಮ್ ಮೇಡ್ ಇದನ್ನು ಕುಡಿಯೋದಕ್ಕೆ ನಾವು ಟ್ರೈ ಮಾಡಬೇಕು. ಮತ್ತು ಇನ್ನೂ ಒಂದು ಅಂತಂದರೆ ನಾವು ಜಾಸ್ತಿ ಮಧ್ಯಾಹ್ನದ ಹೊತ್ತು ಮಲ್ಗೋದನ್ನ, ನಿದ್ರೆ ಮಾಡೋದನ್ನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ಎಸ್ಪೆಷಲಿ ಊಟ ಮಾಡಿಕೊಂಡು ಮಧ್ಯಾಹ್ನ ಮಲ್ಕೊಳ್ಳೋದಿದೆಯಲ್ಲ, that is very wrong. ನೀವು ಹಂಗೆ ಮಲ್ಕೊಂಡ್ಲೇಬೇಕು ಅನ್ನೋ ಹಾಗಿದ್ರೆ, ರೆಸ್ಟ್ ಮಾಡಬೇಕು ಅನ್ನೋ ಹಾಗಿದ್ರೆ ಊಟಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಬೇಕಾದರೆ ರೆಸ್ಟ್ ಮಾಡಿ ಆಯಿತಾ. ಬಟ್ ನನ್ನ ವೆಯ್ಟು ಇವಾಗ ಎಷ್ಟಿದೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ರಿವೀಲ್ ಮಾಡ್ತೀನಿ. ಸೊ ಇಂಚ್ ಲಾಸ್ ಅಂತೂ ತುಂಬ ಚೆನ್ನಾಗಿ ಆಗ್ತಾ ಇದೆ. ಸೊ ಇದು ನನ್ನ ಇವತ್ತಿನ ಫುಲ್ ಡೇ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ನನ್ನ ವಿಡಿಯೋದಲ್ಲಿ ಡೀಟೇಲ್ ಆಗಿ ನನ್ನ ಊಟ ತಿಂಡಿಗಳ ಬಗ್ಗೆ ನನಗೆ ಪೂರ್ತಿಯಾಗಿ ತೋರಿಸ್ತೀನಿ. ಇವತ್ತು ನನಗೆ ಪೂರ್ತಿಯಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, so I am very sorry. And ನನಗೆ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.